ಹಾಯ್ ಫ್ರೆಂಡ್ಸ್, ಕೇರಳ ರಾಜ್ಯದ ನಗರದ ಹೊರವಲಯದ ಕಂಬಳಂ ವೆಂಬನಾಡು ನದಿಯ ದಡದಲ್ಲಿ ಎರಡು ಬದಿ ಕಾಂಕ್ರೀಟ್ ತುಂಬಿದ ಪ್ಲಾಸ್ಟಿಕ್ ಡ್ರಮ್ ಒಂದು ಪತ್ತೆಯಾಗುತ್ತದೆ. ಕಳೆದ ಕೆಲವು ವರ್ಷಗಳ ಹಿಂದೆ ಕಾರ್ಮಿಕರು ಜೆಸಿಬಿಯನ್ನು ಬಳಸಿ ನದಿಯ ಒಂದು ಭಾಗವನ್ನು ಹೂಳೆತ್ತುವಾಗ ಈ ಡ್ರಮ್ ಸಿಕ್ಕಿರುತ್ತದೆ. ಆಗ ಕಾರ್ಮಿಕರು ಅದರ ಸಣ್ಣ ಭಾಗವನ್ನು ತೆರೆದಾಗ ಕಾಂಕ್ರೀಟ್ ಇದ್ದ ಕಾರಣ ಅದನ್ನು ಗಮನಿಸದೆ ಅಲ್ಲಿಯೇ ಅದನ್ನು ನದಿಯ ದಡದಲ್ಲಿ ಬಿಟ್ಟು ಹೋಗಿರ್ತಾರೆ. ಕೆಲ ದಿನಗಳ ನಂತರ ಸ್ಥಳೀಯ ಮೀನುಗಾರರು ಆ ಡ್ರಮ್ನಿಂದ ದುರ್ವಾಸನೆ ಬರುತ್ತಿದ್ದ ಕಾರಣ ಹತ್ತಿರಕ್ಕೆ ಹೋಗಿ ನೋಡಿದಾಗ ಆ ಡ್ರಮ್ನಿಂದ ಒಬ್ಬ ವ್ಯಕ್ತಿಯ ಕಾಲು ಹೊರ ಬಂದಿರುವಂತೆ ಗಮನಿಸುತ್ತಾರೆ. ಆಗ ಕೂಡಲೇ ಪೊಲೀಸರಿಗೆ ಕರೆ ಮಾಡಿ ಈ ವಿಷಯವನ್ನು ಮುಟ್ಟಿಸುತ್ತಾರೆ. ಅಂದು ಜನವರಿ ಎಂಟು ಎರಡ್ ಸಾವಿರದ ಹದಿನೆಂಟು ಸ್ಥಳೀಯ ಮೀನುಗಾರರು ಒಂದು ಡ್ರಮ್ನಿಂದ ದುರ್ವಾಸನೆ ಮತ್ತು ಎಣ್ಣೆಯುಕ್ತ ಪದಾರ್ಥ ಸೋರಿಕೆಯಾಗುತ್ತಿದೆ ಸರ್ ಎಂದು ಕೊಚ್ಚಿ ಪೊಲೀಸರಿಗೆ ಒಂದು ಕರೆ ಮಾಡಿ ತಿಳಿಸುತ್ತಾರೆ. ವಿಷಯ ತಿಳಿದ ಕೂಡಲೇ ಸರ್ಕಲ್ ಇನ್ಸ್ಪೆಕ್ಟರ್ ಸೈಬಿ ಥಾಮಸ್ ತನ್ನ ಟೀಮ್ನೊಂದಿಗೆ ಅಲ್ಲಿಗೆ ಹೋಗ್ತಾರೆ. ನಿಜಕ್ಕೂ ಅಲ್ಲಿ ಒಂದು ಡ್ರಮ್ ಕಾಂಕ್ರೀಟ್ನಿಂದ ತುಂಬಿತ್ತು ಮತ್ತು ಅದರಿಂದ ದುರ್ವಾಸನೆ ಬರ್ತಿತ್ತು. ಕೂಡಲೇ ಅದನ್ನು ಕಟ್ ಮಾಡಿ ತೆಗೆಯುತ್ತಾರೆ. ಅದನ್ನು ತೆಗೆದ ಕೂಡಲೇ ಅಲ್ಲಿ ಕೆಲ ಮೂಳೆಗಳು ಕಾಣಸಿಗುತ್ತವೆ. ಇದರೊಂದಿಗೆ ಅಲ್ಲಿ ಪೊಲೀಸರ ಸಹಾಯದೊಂದಿಗೆ ಹಾಗೂ forensic surgeon doctor N K Unmesh ಅವರು ಕಾಂಕ್ರೀಟ್ ಮತ್ತು ಮೂಳೆಗಳಿರುವ ಬ್ಯಾರೆಲ್ ಅನ್ನು ಸುಮಾರು ಆರು ಗಂಟೆಗಳ ಕಾಲ ಪರಿಶೀಲನೆ ಮಾಡ್ತಾರೆ. ಅದರಲ್ಲಿ ಒಂದು ಶವವಿರುವುದು ಖಚಿತವಾಗುತ್ತದೆ. ಆದರೆ ಶವದ ಎಲ್ಲ ಭಾಗಗಳು ಕೊಳೆತು ಕೆಲವು ಮೂಳೆಗಳು ಮಾತ್ರ ಕಾಣುತ್ತಿದ್ದವು. ಹಾಗಾದ್ರೆ ಈ ಶವ ಈ ಡ್ರಮ್ನೊಳಗೆ ಹೇಗೆ ಬಂತು? ಯಾರೋ ಕೊಲೆ ಮಾಡಿ ಒಂದು ಡ್ರಮ್ ತೆಗೆದುಕೊಂಡು ಕಾಂಕ್ರೀಟ್ ಅನ್ನು ಹಾಕಿ ನಂತರ ಮಧ್ಯದಲ್ಲಿ ಶವವನ್ನು ಇಟ್ಟು ಹಾಗೆ ಮುಚ್ಚಿರ್ತಾರೆ ಎಂಬ ಅನುಮಾನ ಪೊಲೀಸರಿಗೆ ಬರುತ್ತದೆ ಮತ್ತು ಅದು ಒಣಗಿದ ನಂತರ ಅದನ್ನು ತಂದು ನದಿಗೆ ಎಸೆದಿರಬಹುದು ಎಂಬ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಈ ಶವ ಯಾರದ್ದು ಮತ್ತು ಇದು ಹೆಣ್ಣಿನ ಶವವೋ ಅಥವಾ ಗಂಡಿನದೋ ಎಂಬುದು ಪೊಲೀಸರಿಗೆ ಅರ್ಥವಾಗುತ್ತಿಲ್ಲ. ಯಾವುದೇ ಒಂದೇ ಒಂದು ಕ್ಲೂ ದೊರೆಯುತ್ತಿಲ್ಲ. ಮತ್ತೆ ಮತ್ತೆ ಏನಾದರೂ ಕ್ಲೂ ಸಿಗಬಹುದು ಎಂದು ತೋಡಿ ತೋಡಿ ನೋಡುತ್ತಿದ್ದಾರೆ. ಆದರೆ ಯಾವುದೇ ಕ್ಲೂ ಸಿಗುವ ಚಾನ್ಸೇ ಇಲ್ಲ ಎನ್ನುವಷ್ಟರಲ್ಲಿ ಹುಡುಕುತ್ತಾ ಹುಡುಕುತ್ತಾ ಒಂದು ಕ್ಲೂ ಸಿಗುತ್ತದೆ. ಅದೇನೆಂದ್ರೆ ಮಂಡಿಯ ಮೂಳೆಯಲ್ಲಿ ಒಂದು ಸ್ಕ್ರೂ ಫಿಕ್ಸ್ ಆಗಿರುವಂತೆ ಗೋಚರವಾಗುತ್ತದೆ. ಕಾಲು ಮುರಿದ ಕಾರಣ ಸರ್ಜರಿ ಮಾಡಿರಬಹುದು ಎಂಬ ಒಂದು ಸಣ್ಣ ಅಂದಾಜಿಗೆ ಬರ್ತಾರೆ. ಆ ಸ್ಕ್ರೂ ಅನ್ನು ಬಹಳ ಜಾಗೃತೆಯಿಂದ ಹೊರತೆಗೆದ ಫಾರೆನ್ಸಿಕ್ ಟೀಮ್ನವರು ನಾಳೆ ಬೆಳಿಗ್ಗೆ ನಿಮಗೆ ಈ ಶವ ಮಹಿಳೆಯದು ಅಥವಾ ಪುರುಷನದ್ದು ಎಂಬುದಷ್ಟೇ ನಾವು ತಿಳಿಸಬಹುದು ಎಂದು ಹೇಳ್ತಾರೆ. ವಾಸ್ತವದಲ್ಲಿ ಬಾಡಿಯನ್ನು ಅಥವಾ ಬೋನ್ಸ್ ಅನ್ನು ನೋಡಿದ ತಕ್ಷಣ ಫಾರೆನ್ಸಿಕ್ಸ್ ಟೀಮ್ನವರು ಅದು ಯಾವ ಶವ ಎಂಬುದನ್ನು ಅಂದಾಜಿಸುತ್ತಾರೆ. ಆದರೆ ಇಲ್ಲಿ ಮೂಳೆಗಳು ಪುಡಿಪುಡಿಯಾಗಿವೆ ಮತ್ತು ಕೆಲವು ಸಿಮೆಂಟ್ನೊಂದಿಗೆ ಅಂಟುಕೊಂಡಿವೆ ಮತ್ತು ಅದರಲ್ಲಿ ಬೆರೆತು ಹೋಗಿವೆ. ಹಾಗಾಗಿ ಆ ಶವ ದೊರೆತರೂ ಅದರ ಡೀಟೇಲ್ಸ್ ಅನ್ನು ತೆಗೆಯಲು ಅವರಿಗೆ ಕಷ್ಟವಾಗುತ್ತಿದೆ. ಕೊನೆಗೆ ಫಾರೆನ್ಸಿಕ್ ರಿಪೋರ್ಟ್ ಬರುತ್ತದೆ. ಆ ಸ್ಕ್ರೂ ಅನ್ನು ಎಸ್ ಐ ಕೈಯಲ್ಲಿ ಇಟ್ಟು ಈ ಶವ ಒಂದು ಮಹಿಳೆಯದ್ದು ಎಂದು ಹೇಳ್ತಾರೆ. ಇನ್ನು ಇಲ್ಲಿಂದ ಅಸಲಿ ಕತೆ ಮೊದಲಾಗುತ್ತದೆ. ಇನ್ನು ಆ ಮಹಿಳೆ ಯಾರು, ಸ್ಕ್ರೂಗಳ ಕಥೆಯೇನು, ಆಕೆಯನ್ನು ಕೊಲೆ ಮಾಡಿ ಡ್ರಮ್ನಲ್ಲಿ ಕಾಂಕ್ರೀಟ್ ಮಾಡಿದ್ದು ಯಾರು, ಪೊಲೀಸರು ಈ ಸರ್ಪ್ರೈಸ್ ಥ್ರಿಲ್ಲರ್ ಕೇಸನ್ನು ಹೇಗೆ ಸಾಲ್ವ್ ಮಾಡ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ. ಈ ವಿಡಿಯೋ ನಿಜಕ್ಕೂ ಬಹಳ ಥ್ರಿಲ್ಲರ್ ಅಂಡ್ ಸಸ್ಪೆನ್ಸ್ ಆಗಿ ಇದೆ. ಆದ್ದರಿಂದ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಅಧಿಕ ತನಿಖೆಗಾಗಿ ಮೃತದೇಹವನ್ನು ಎರ್ನಾಕುಲಂನ ಕಲಾಮೇಸಿರಿ ಸರ್ಕಾರಿ ಮೆಡಿಕಲ್ ಅಧಿಕಾರಿಗಳ ಬಳಿ ಕಳುಹಿಸುತ್ತಾರೆ. ಅಲ್ಲಿ ವೈದ್ಯಾಧಿಕಾರಿಗಳು ಇದರ ಮೇಲೆ ಹನ್ನೆರಡು ಗಂಟೆಗೂ ಅಧಿಕ ಸಮಯದವರೆಗೂ ಪರಿಶೀಲನೆ ಮಾಡಿ ಕೊನೆಗೆ ಒಂದು ರಿಪೋರ್ಟ್ ಅನ್ನು ತಯಾರು ಮಾಡ್ತಾರೆ. ಮರುದಿನ ಹತ್ತು ಗಂಟೆಗೆ ವೈದ್ಯಾಧಿಕಾರಿಗಳು ಇನ್ಸ್ಪೆಕ್ಟರ್ ಅನ್ನು ತಮ್ಮ ಆಸ್ಪತ್ರೆಗೆ ಬರುವಂತೆ ತಿಳಿಸಿರ್ತಾರೆ. ಅಲ್ಲಿ ಹೋದ ಇನ್ಸ್ಪೆಕ್ಟರ್ಗೆ ಬಹಳ ಆಶ್ಚರ್ಯಕರವಾದ ವಿಷಯವೊಂದನ್ನು ಹೇಳ್ತಾರೆ. ಈ ಡೆಡ್ ಬಾಡಿ ಮಹಿಳೆಯದ್ದು ಅಷ್ಟೇ ಅಲ್ಲ, ಇದು ಫಿಯೆಟ್ ಕಾರ್ ಕಂಪನಿಯ ಸ್ಕ್ರೂ, ಇದನ್ನು ಸರ್ಜರಿಗೆ ಬಳಸುತ್ತಾರೆ ಮತ್ತು ಇದರ ಮೇಲೆ ಬ್ಯಾಚ್ ನಂಬರ್ ಸಹ ಇದೆ ಎಂದು ಸ್ಕ್ರೂ ಮೇಲೆ ಇದ್ದ ಸಂಖ್ಯೆಯನ್ನು ಬರೆದು ಕೊಡುತ್ತಾರೆ. ಆಗ ಇನ್ಸ್ಪೆಕ್ಟರ್ಗೆ ಈ ಕೇಸ್ನಲ್ಲಿ ಸ್ವಲ್ಪ ಕ್ಲೂ ಸಿಕ್ಕಂತಾಗುತ್ತದೆ ಮತ್ತೆ ಈ ಕೇಸನ್ನು ಹೇಗೆ ಸಾಲ್ವ್ ಮಾಡಬಹುದು ಎಂದು ತುಂಬಾ ಗಂಭೀರವಾಗಿ ಆಲೋಚನೆ ಮಾಡ್ತಾರೆ. ಇನ್ನು ಆ ಸ್ಕ್ರೂಗಳನ್ನು ತೆಗೆದುಕೊಂಡು ಅದರ ಬ್ಯಾಚ್ ನಂಬರ್ ಅನ್ನು ತೆಗೆದುಕೊಂಡು ತನ್ನ ಜೇಬಿನಲ್ಲಿ ಇರಿಸಿ ಕೊಚ್ಚಿಯಲ್ಲಿ ಇರುವ ಸರ್ಜಿಕಲ್ ಎಕ್ವಿಪ್ಮೆಂಟ್ ಸಪ್ಲೈ ಡಿಸ್ಟ್ರಿಬ್ಯೂಟರ್ ಅನ್ನು ಸಂಪರ್ಕಿಸ್ತಾರೆ. ಆ ಸ್ಕ್ರೂಗಳನ್ನು ಅವರ ಟೇಬಲ್ ಮೇಲೆ ತಂದು ಇಡ್ತಾರೆ. ಅದನ್ನು ತುಂಬಾ ತೀಕ್ಷ್ಣವಾಗಿ ಗಮನಿಸಿದ ಡಿಸ್ಟ್ರಿಬ್ಯೂಟರ್ ನನಗೆ ಒಂದು ದಿನ ಸಮಯ ಬೇಕು ಎಂದು ಕೇಳ್ತಾರೆ. ಮರುದಿನ ಆ ಬ್ಯಾಚ್ನ ಸ್ಕ್ರೂಗಳನ್ನು ಯಾವ ಆಸ್ಪತ್ರೆಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಎಂಬ ಎಲ್ಲ ಲಿಸ್ಟನ್ನು ಆತ ಎಸ್ ಐಗೆ ನೀಡ್ತಾನೆ. ಅದು ಕೂಡ six point five M M size. ಇದರಿಂದ ಸಂಪೂರ್ಣವಾಗಿ ಅವರು ಸಪ್ಲೈ ಮಾಡಿದ ಆಸ್ಪತ್ರೆಯ ಲಿಸ್ಟನ್ನು ಸುಲಭವಾಗಿ ನೀಡ್ತಾರೆ. ಆದರೆ ಮತ್ತೆ ಪೊಲೀಸರಿಗೆ ತಲೆನೋವು ಶುರುವಾಗುತ್ತದೆ. ಏಕೆಂದರೆ ಆ ಬ್ಯಾಚ್ ನಂಬರ್ ಇದ್ದ ಸ್ಕ್ರೂಗಳನ್ನು ಅಂದಾಜು ಎಪ್ಪತ್ತೈದು ಆಸ್ಪತ್ರೆಗೆ ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರೆ. ಇದರಿಂದ ಎಲ್ಲ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಮಹಿಳೆಗೆ ಅದರಲ್ಲೂ ಕಾಲಿನ ಮಂಡಿಗೆ ಸರ್ಜರಿ ಎಲ್ಲಿ ನಡೆದಿದೆ ಎಂಬುದನ್ನು ಶಾರ್ಟ್ ಲಿಸ್ಟ್ ಮಾಡಿಕೊಳ್ತಾರೆ. ಅದರಲ್ಲಿ ಆ ಬ್ಯಾಚ್ ಸ್ಕ್ರೂಗಳಿಂದ ಮುನ್ನೂರು ಆಪರೇಷನ್ಗಳು ನಡೆದಿರ್ತವೆ. ಅದನ್ನು ಫಿಲ್ಟರ್ ಮಾಡಿದಾಗ ಆರು ಜನ ಮಹಿಳೆಯರು ಈ ಸ್ಕ್ರೂನಿಂದ ಸರ್ಜರಿಗೆ ಒಳಪಟ್ಟಿರುವುದು ತಿಳಿಯುತ್ತದೆ. ಇನ್ನು ಅವರ ಅಡ್ರೆಸ್ಗಳನ್ನು ಪಡೆದುಕೊಂಡು ಪ್ರತಿಯೊಬ್ಬರ ವಿಳಾಸಕ್ಕೆ ಹೋಗುತ್ತಾರೆ. ಲಕ್ಕಿ ಎಂಬಂತೆ ಅದರಲ್ಲಿ ಐದು ಜನ ಮಹಿಳೆಯರು ಜೀವಂತವಾಗಿದ್ದಾರೆ. ಆರನೇ ಮಹಿಳೆ ಮಿಸ್ ಆಗಿದ್ದಾಳೆ. ಆಕೆ ಐವತ್ತು ಎರಡು ವರ್ಷದ ಗೃಹಿಣಿ, ಹೆಸರು ಶಕುಂತಲಾ. ಆಕೆ ಇರುವುದು ಏರೂರು ಎಂಬ ಹಳ್ಳಿಯಲ್ಲಿ. ಇಲ್ಲಿ ಪೊಲೀಸರಿಗೆ ಮತ್ತೊಂದು ಸಮಸ್ಯೆ ಎದುರಾಗುತ್ತದೆ. ಇನ್ನು ಶಕುಂತಲ ಹಿನ್ನೆಲೆಯನ್ನು ಮೊದಲಿನಿಂದ ತಿಳಿದುಕೊಳ್ಳಬೇಕು. ಆದರೆ ಆ ವಿಳಾಸದಲ್ಲಿ ಆಕೆ ಅಥವಾ ಅವರ ಸಂಬಂಧಿಕರು ಯಾರೂ ಇಲ್ಲ. ಆ ಮನೆಯ ಓನರ್ ಬಳಿಯಲ್ಲಿ ಮತ್ತು ಅಕ್ಕಪಕ್ಕದವರ ಮನೆಯ ಬಳಿಯಲ್ಲಿ ಆಕೆಯ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಶಕುಂತಲ ಎಂಬ ಮಹಿಳೆಗೆ ದಾಮೋದರ ಎಂಬ ವ್ಯಕ್ತಿಯೊಂದಿಗೆ ಮದುವೆಯಾಗಿರುತ್ತದೆ. ಆತ ಒಂದು ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿ ಇರ್ತಾನೆ ಮತ್ತು ಆತನ ಮೇಲೆ ಈಗಾಗಲೇ ಹನ್ನೆರಡಕ್ಕೂ ಅಧಿಕ ಕೇಸ್ಗಳಿವೆ ಎಂಬುದು ತಿಳಿಯುತ್ತದೆ. ವಿಚಾರಣೆಯನ್ನು ಮೊದಮೊದಲು ಅವನಿಂದಲೇ ಶುರು ಮಾಡ್ತಾರೆ. ದಾಮೋದರ್ನನ್ನು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಿಸಿದಾಗ ನನ್ನಿಂದ ನನ್ನ ಹೆಂಡತಿಯ ವಿಚ್ಛೇದನೆಯನ್ನು ಪಡೆದಿರ್ತಾಳೆ ಮತ್ತು ನನ್ನ ಮಗ ಪ್ರಮೋದ್ ಹಾಗೂ ನನ್ನ ಮಗಳು ಅಶ್ವಿತಾಳನ್ನು ಕೂಡ ನನ್ನಿಂದ ದೂರ ಮಾಡಿದ್ದಾಳೆ ಮತ್ತು ನಮ್ಮ ಡೈವರ್ಸ್ ನಂತರ ನಾವು ಯಾವತ್ತೂ ಭೇಟಿಯಾಗಿಲ್ಲ ಎಂದು ತಿಳಿಸುತ್ತಾನೆ. ಕೂಡಲೇ ಪೊಲೀಸರು ಮಗಳು ಅಶ್ವಿತಾಳನ್ನು ಟ್ರೇಸ್ ಮಾಡ್ತಾರೆ. ಆಕೆಗೆ ಮದುವೆಯಾಗಿರ್ತದೆ. ಗಂಡನೊಂದಿಗೆ ಜಗಳವಾಡಿದ ಕಾರಣ ನಾನು ನನ್ನ ಇಬ್ಬರ ಮಕ್ಕಳೊಂದಿಗೆ ನನ್ನ ತಾಯಿಯ ಜೊತೆಯಲ್ಲಿ ಇದ್ದೇನೆ ಎಂಬುದಾಗಿ ತಿಳಿಸಿರ್ತಾಳೆ. ಹಾಗಾದ್ರೆ ನಿಮ್ಮ ತಾಯಿ ಎಲ್ಲಿ ಎಂದು ಪೊಲೀಸರು ಮರು ಪ್ರಶ್ನೆಯನ್ನು ಕೇಳ್ತಾರೆ. ಆದರೆ ಅದಕ್ಕೆ ಉತ್ತರವಾಗಿ ಆಕೆ ನನಗೆ ಗೊತ್ತಿಲ್ಲ ಎಂದು ಉತ್ತರಿಸ್ತಾಳೆ. ಆಗ ಪೊಲೀಸರೇ ಶಾಕ್ಗೆ ಒಳಗಾಗ್ತಾರೆ. ಹೆತ್ತ ತಾಯಿ ಎಲ್ಲಿದ್ದಾಳೆ ಎಂಬುದು ನಿನಗೆ ತಿಳಿದಿಲ್ಲ ಎಂದಾದರೆ ನೀನು ಹೇಗೆ ಆಕೆಯ ಜೊತೆಯಲ್ಲಿ ಇದ್ದೆ ಎಂದು ಕೇಳ್ತಾರೆ. ನನಗೆ ನಿಜಕ್ಕೂ ನನ್ನ ತಾಯಿ ಎಲ್ಲಿದ್ದಾಳೆ ಎಂಬುದು ಗೊತ್ತಿಲ್ಲ ಎಂದು ಮತ್ತೆ ಉತ್ತರಿಸ್ತಾಳೆ. ಮತ್ತೆ ಮತ್ತೆ ವಿಚಾರಣೆ ಮಾಡಿದಾಗ ಪೊಲೀಸರಿಗೆ ಕೆಲವು ಶಾಕಿಂಗ್ ವಿಷಯಗಳು ಬೆಳಕಿಗೆ ಬರ್ತವೆ. ಆಗ ಆಕೆ ತನ್ನ ತಾಯಿಯ ಬಗ್ಗೆ ವಿವರಣೆಯನ್ನು ನೀಡ್ತಾಳೆ. ನಮಗೆ ನಮ್ಮ ತಂದೆ ಇರಲಿಲ್ಲ. ನನ್ನ ತಮ್ಮನಿಗೆ ಆಕ್ಸಿಡೆಂಟ್ ಆಗಿ ಕಾಲನ್ನು ಕಳೆದುಕೊಂಡಿರ್ತಾನೆ.
ಅದರ ನೋವನ್ನು ತಡೆದುಕೊಳ್ಳಲಾರದೆ ಅವನು ಆತ್ಮಹತ್ಯೆಯನ್ನು ಮಾಡಿಕೊಂಡಿರ್ತಾನೆ. ನಮ್ಮ ತಾಯಿಗೂ ಸಹ ಆಕ್ಸಿಡೆಂಟ್ ಆಗಿತ್ತು, ಸರ್ಜರಿ ಮಾಡಿಸಿದ್ದೆ. ಅವರು ನನ್ನ ಮನೆಯಲ್ಲೇ ಇದ್ದರು. ನಾನೇ ಉದ್ಯೋಗ ಮಾಡಿ ನಮ್ಮ ತಾಯಿಯನ್ನು ಸಲಹುತ್ತಿದ್ದೆ. ಆದರೆ ಹಠಾತ್ತಾಗಿ ಕಳೆದ ಮೂರು ತಿಂಗಳಿಂದ ನಮ್ಮ ತಾಯಿ ಕಾಣುತ್ತಿಲ್ಲ ಮತ್ತು ಆಕೆ ಕೂಡ ಇದೇ ನೋವಿನಿಂದ ಆತ್ಮಹತ್ಯೆಯನ್ನು ಮಾಡಿಕೊಂಡಿರಬಹುದು ಎಂದು ಪೊಲೀಸರಿಗೆ ಅಶ್ವಿತಾ ತಿಳಿಸುತ್ತಾಳೆ. ಒಂದು ವೇಳೆ ನಮ್ಮ ತಾಯಿ ಬದುಕಿದ್ದರೆ ಎಲ್ಲಿದ್ದರೂ ಸರಿ ಖಂಡಿತ ನನ್ನನ್ನು ಹುಡುಕಿಕೊಂಡು ಬರುತ್ತಿದ್ದರು ಎಂದು ಅಳುತ್ತಾ ಹೇಳುತ್ತಾಳೆ. ಆದರೆ ಅಶ್ವಿತಗೆ ತಾಯಿ ಇಲ್ಲ, ಗಂಡನೂ ಇಲ್ಲ, ಇನ್ನು ಈಕೆ ಹೇಗೆ ಸುಖವಾದ ಜೀವನವನ್ನು ನಡೆಸುತ್ತಾಳೆ ಎಂದು ಎಸ್ಐಗೆ ಅನಿಸುತ್ತದೆ. ಬಹಳ ನೋವಿನಿಂದ ತನ್ನ ತಾಯಿಯ ಬಗ್ಗೆ ಹೇಳಿಕೊಳ್ಳುತ್ತಿದ್ದಾಳೆ ಮತ್ತು ಆಕೆಗೆ ಎರಡು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಇದನ್ನು ಗಮನಿಸಿದ ಎಸ್ಐ ಮತ್ತೆ ಆಕೆಗೆ ಪ್ರಶ್ನೆಯನ್ನು ಮಾಡದೆ ತೊಂದರೆ ಕೊಡದೆ ಅಲ್ಲಿಂದ ಹೊರಡುತ್ತಾರೆ. ಇನ್ನು ಆಕೆ ಮೊದಲೇ ತುಂಬಾ ನೊಂದಿದ್ದಾಳೆ. ತನ್ನ ಇಬ್ಬರ ಮಕ್ಕಳ ಮುಖವನ್ನು ನೋಡಿಕೊಂಡು ಬದುಕುತ್ತಿದ್ದಾಳೆ. ನಾವೇನಾದರೂ ಅವಳಿಗೆ ಹೆಚ್ಚಿನ ವಿಚಾರಣೆ ಮಾಡಿದರೆ ಎಲ್ಲಿ ಭಯದಿಂದ ಆತ್ಮಹತ್ಯೆಯನ್ನು ಮಾಡಿಕೊಂಡು ಬಿಡುತ್ತಾಳೋ ಎಂದುಕೊಂಡು ಆಕೆಗೆ ಧೈರ್ಯವನ್ನು ಹೇಳಿ ನಿನಗೆ ಏನಾದರೂ ಸಹಾಯ ಬೇಕೆಂದರೆ ಕೇಳು ಎಂದು ತಿಳಿಸಿ ಅಲ್ಲಿಂದ ಹೊರಟು ಹೋಗಿರ್ತಾರೆ. ಮತ್ತೆ ರಹಸ್ಯವಾಗಿ ಆಕೆಗೆ ತಿಳಿಯದಂತೆ ಅಕ್ಕಪಕ್ಕದ ಮನೆಯವರ ಬಳಿ ಅಶ್ವಿತಾ ಬಗ್ಗೆ ವಿಚಾರಿಸ್ತಾರೆ. ಅಲ್ಲಿ ಮತ್ತೊಂದು ಹೊಸ ಹೆಸರು ಕೇಳಿ ಬರುತ್ತದೆ. ಆತನೇ ಸಜಿತ್. ಈತನೊಂದಿಗೆ ಅಶ್ವಿತಾಗೆ ಅಕ್ರಮ ಸಂಬಂಧವಿದೆ ಮತ್ತು ಸಜಿತ್ಗೆ ಮೊದಲೇ ಮದುವೆಯಾಗಿದೆ, ಇಬ್ಬರು ಮಕ್ಕಳಿದ್ದಾರೆ. ಆದರೆ ಪೊಲೀಸರು ಅವರ ಕುಟುಂಬಕ್ಕೆ ತೊಂದರೆ ಕೊಡದೆ ವಿಚಾರಣೆಯನ್ನು ಮಾಡಿದಾಗ ಆತ ಒಬ್ಬ ಖಾಸಗಿ ಕಂಪನಿಯ ಉದ್ಯೋಗಿ ಎಂಬುದು ತಿಳಿಯುತ್ತದೆ. ಅನಂತರ ಅಶ್ವಿತಾ ಬಳಿಯಲ್ಲಿ ಸಜಿತ್ ಬಗ್ಗೆ ವಿಚಾರಿಸಿದಾಗ ನನಗೆ ನನ್ನ ಗಂಡ ಇಲ್ಲದ ಕಾರಣ ನನ್ನ ಯೋಗಕ್ಷೇಮಗಳನ್ನು ಆತನೇ ನೋಡಿಕೊಳ್ಳುತ್ತಿದ್ದ ಮತ್ತು ನಾವಿಬ್ಬರು ಪರಸ್ಪರ ಪ್ರೀತಿ ಮಾಡಿದೆವು. ಅವನಿಗೆ ಹೆಂಡತಿ ಮಕ್ಕಳಿದ್ದರೂ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಎಂದು ತಿಳಿಸ್ತಾಳೆ. ಈ ಹೇಳಿಕೆಯನ್ನು ಪಡೆದು ಸಜಿತ್ ಮನೆಗೆ ತೆರಳಿದ ಪೊಲೀಸರಿಗೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಕಾದಿರುತ್ತದೆ. ಅದೇನೆಂದರೆ ಶಕುಂತಲ ಶವ ದೊರೆತ ಮರುದಿನವ ಸಜಿತ್ ಆತ್ಮಹತ್ಯೆಯನ್ನು ಮಾಡಿಕೊಂಡು ಸತ್ತಿದ್ದಾನೆ ಎಂಬ ಮಾಹಿತಿ ಲಭ್ಯವಾಗುತ್ತದೆ. ಈ ವಿಚಾರ ತಿಳಿದ ಕೂಡಲೇ ಪೊಲೀಸರಿಗೆ ಈ ಕೇಸ್ನ ಎಲ್ಲ ಮಾರ್ಗಗಳು ಮುಚ್ಚಿ ಹೋದಂತಾಗುತ್ತದೆ. ಈ ಹತ್ಯೆಯನ್ನು ಮಾಡಿದ್ದು ಯಾರು? ಸಜಿತ್ ಮಾಡಿರಬಹುದು ಎಂಬ ಅನುಮಾನ ಮಾತ್ರ ಇದೆ. ಆದರೆ ಕೊನೆಗೆ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಸಜಿತ್ ಈ ಕೊಲೆಯನ್ನು ಮಾಡಿರುತ್ತಾನೆ ಎಂದು ಕನ್ಫರ್ಮ್ ಮಾಡಿಕೊಳ್ತಾರೆ. ಈ ವಿಷಯವನ್ನು ಮತ್ತೆ ನೇರವಾಗಿ ಅಶ್ವಿತಳ ಹತ್ತಿರ ವಿಚಾರಿಸಿದಾಗ ನಿನ್ನ ತಾಯಿಯನ್ನು ಕೊಂದಿರುವುದು ಸಜಿತ್ ಎಂಬುದಾಗಿ ಇದರ ಬಗ್ಗೆ ನಿನಗೆ ಗೊತ್ತೇ ಎಂದು ಕೇಳ್ತಾರೆ. ಅಶ್ವಿತಾ ಮಾತ್ರ ಇದಕ್ಕೆ ಒಪ್ಪುವುದಿಲ್ಲ, ಅವನು ಅಂಥವನಲ್ಲ ಎಂದು ಹೇಳ್ತಾಳೆ. ಒಟ್ಟಾರೆ ಈ case ಅಲ್ಲಿಗೆ ನಿಂತು ಹೋಗುತ್ತದೆ. ಸಜಿತ್ ಸಾಯಿಸಿದ್ದಾನೋ ಇಲ್ಲವೋ ಎಂಬುದು ಕನ್ಫರ್ಮ್ ಆಗಿದ್ದರೂ ಅದು ಪ್ರಶ್ನೆಯಾಗೇ ಉಳಿದಿದೆ. ಇನ್ನು ಪೊಲೀಸರು ಮಾಡುವುದೇನೂ ಇಲ್ಲ ಎಂಬಂತೆ ಎರಡು ತಿಂಗಳ ಸಿಸಿಟಿವಿ ಕ್ಯಾಮೆರಾವನ್ನು ಚೆಕ್ ಮಾಡಿದಾಗ ಒಂದು ವ್ಯಾನ್ನಲ್ಲಿ ಸಿಮೆಂಟ್ ತುಂಬಿದ ಡ್ರಮ್ ಅನ್ನು ತೆಗೆದುಕೊಂಡು ಹೋಗುವ ದೃಶ್ಯವನ್ನು ಗಮನಿಸುತ್ತಾರೆ. ಆ ಸಮಯದಲ್ಲಿ ಸಜಿತ್ ಜೊತೆಯಲ್ಲಿ ಮತ್ತೆ ನಾಲ್ಕು ಜನರು ಇರುತ್ತಾರೆ. ಅವರನ್ನು ಟ್ರೇಸ್ ಔಟ್ ಮಾಡಿ ವಿಚಾರಿಸಿದಾಗ ಇರಿಡಿಯಂ ತಯಾರಿಸಲು ಕೆಲ ಪ್ರಾಣಿಗಳ ತ್ಯಾಜ್ಯವಿದೆ ಮತ್ತು ಪ್ರಾಣಿಗಳ ಮೂಳೆಗಳಿವೆ, ನಾಲ್ಕು ಸಾವಿರ ರೂಗಳನ್ನು ನೀಡುತ್ತೇನೆ, ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದಾಗ ನಾವು ಅವರಿಗೆ ಸಹಾಯವನ್ನು ಮಾಡುತ್ತೇವೆ, ಇದರಲ್ಲಿ ನಮ್ಮದೇನು ತಪ್ಪಿಲ್ಲ, ಅಷ್ಟಕ್ಕೂ ಸಜಿತ್ ಯಾರು ಎಂಬುದು ಸಹ ನಮಗೆ ತಿಳಿದಿರಲಿಲ್ಲ ಎಂದು ಆ ವ್ಯಕ್ತಿಗಳು ತಿಳಿಸ್ತಾರೆ. ಮತ್ತೆ ಪೊಲೀಸರು ಅವರಿಗೆ ಮರು ಪ್ರಶ್ನೆಯನ್ನು ಮಾಡ್ತಾರೆ. ನ್ಯೂಸ್ನಲ್ಲಿ ಆ ಡ್ರಮ್ನ ಬಗ್ಗೆ ವರದಿ ಪ್ರಸಾರವಾದಾಗ ಏಕೆ ನೀವು ಪೊಲೀಸರಿಗೆ ವಿಷಯ ಮುಟ್ಟಿಸಲಿಲ್ಲ ಎಂದು ಕೇಳ್ತಾರೆ.
ಆಗ ಅವರು, ನಾವು ತುಂಬಾ ಭಯಪಟ್ಟಿದ್ದೆವು ಸರ್, ಎಲ್ಲಿ ಈ case ನಮ್ಮ ತಲೆ ಮೇಲೆ ಬರುತ್ತದೋ ಎಂದು ಹೆದರಿದ್ದೆವು ಎಂದು ಉತ್ತರಿಸ್ತಾರೆ. ಆದರೆ ಅವರ ಮೇಲೆ ಯಾವುದೇ ಕ್ರಿಮಿನಲ್ ರೆಕಾರ್ಡ್ಗಳು ಇರಲಿಲ್ಲ. ಇದರಿಂದ ಕೊನೆಗೆ ಸಜಿತ್ ಆಕೆಯನ್ನು ಕೊಂದಿದ್ದಾನೆ ಮತ್ತು ವಿಷಯ ತಿಳಿದ ನಂತರ ಹೆದರಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ಎಂದು ಪೊಲೀಸರು ನಿರ್ಧರಿಸುತ್ತಾರೆ. ಆದರೆ ಆಕೆಯನ್ನು ಕೊಂದಿದ್ದು ಏಕೆ ಎಂಬ ಕಾರಣ ಬೇಕಲ್ಲ. ಕೊನೆಗೆ ಅಶ್ವಿತಾಳನ್ನು ವಿಚಾರಿಸಿದಾಗ ಕೆಲವು ವಿಷಯಗಳು ತಿಳಿಯುತ್ತದೆ. ತನಗೂ ಸಜಿತ್ಗೂ ಮಧ್ಯೆ ಇರುವ ರಿಲೇಷನ್ ನನ್ನ ತಾಯಿಗೆ ಇಷ್ಟವಿರಲಿಲ್ಲ. ಆದ್ದರಿಂದ ಆಗಾಗ್ಗೆ ನನ್ನ ತಾಯಿ ಸಜಿತ್ಗೆ, ನನ್ನ ಮಗಳನ್ನು ಬಿಟ್ಟು ಬಿಡು, ನೀನು ನನ್ನ ಮಗಳ ಸಹವಾಸವನ್ನು ಬಿಡದಿದ್ದರೆ ನಿನ್ನ ಹೆಂಡತಿಗೆ ತಿಳಿಸುತ್ತೇನೆ ಎಂದು ಬ್ಲಾಕ್ಮೇಲ್ ಮಾಡುತ್ತಿದ್ದರು ಎಂದು ಹೇಳ್ತಾಳೆ. ಈ ವಿಷಯ ತಿಳಿದ ಪೊಲೀಸರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಎಲ್ಲಿ ಅಶ್ವಿತಾಳ ತಾಯಿ ತನ್ನ ಅಕ್ರಮ ಸಂಬಂಧದ ಬಗ್ಗೆ ತನ್ನ ಹೆಂಡತಿಗೆ ತಿಳಿಸ್ತಾಳೋ ಎಂದು ಹೆದರಿ ಅವಳನ್ನು ಹತ್ಯೆ ಮಾಡಿರುತ್ತಾನೆ ಎಂದು ಮತ್ತು ಅದನ್ನೇ ಕನ್ಫರ್ಮ್ ಮಾಡ್ತಾರೆ. ಕೊನೆಗೆ ನನ್ನ ತಾಯಿಯ ಹತ್ಯೆಯ ವಿಷಯವೂ ನನಗೆ ತಿಳಿದಿಲ್ಲ, ಆದರೆ ಒಂದಂತೂ ನಿಜ, ಈ ಕೊಲೆಯಲ್ಲಿ ಸಜಿತ್ನ ಕೈವಾಡ ಇಲ್ಲವೆಂದು ಅಳುತ್ತಾ ಹೇಳ್ತಿದ್ದಾಳೆ. ಈಗ ಅವಳ ಜೊತೆಯಲ್ಲಿ ಇದ್ದ ತಾಯಿಯೂ ಇಲ್ಲ, ತುಂಬಾ ಪ್ರೀತಿಸುತ್ತಿದ್ದ ಸಜಿತ್ ಸಹ ಇಲ್ಲ, ಯಾರೂ ಇಲ್ಲದೆ ಸಜಿತ್ನ ಹೆಂಡತಿ ಮಕ್ಕಳು ಸಹ ಅನಾಥರಾಗಿದ್ದಾರೆ. ಈ ಕೇಸ್ನ ವಿಚಾರವಾಗಿ ಎರಡು ತಿಂಗಳು ಅರವತ್ತು ಜನ ಪೊಲೀಸರು ಶ್ರಮ ವಹಿಸಿ ಕಾರ್ಯಾಚರಣೆ ಮಾಡುತ್ತಾರೆ. ಆದರೆ ಕೇಸನ್ನು ಬಗೆಹರಿಸಲು ಸಾಧ್ಯವಾಗಲೇ ಇಲ್ಲ. ಶಿಕ್ಷೆಯನ್ನು ವಿಧಿಸುವ ಮುಂಚೆಯೇ ಸಜಿತ್ ತನಗೆ ತಾನೇ ಶಿಕ್ಷೆಯನ್ನು ವಿಧಿಸಿಕೊಂಡಿರುತ್ತಾನೆ. ಮಿಕ್ಕಿದವರೆಲ್ಲ ಅನಾಥರಾಗಿದ್ದಾರೆ ಅಂತ ಹೇಳಬಹುದು. ಮೀಡಿಯಾದಲ್ಲಿ ವರದಿ ಪ್ರಸಾರವಾದ ಮರುದಿನವೇ ಆತ್ಮಹತ್ಯೆಯನ್ನು ಮಾಡಿಕೊಂಡು ಸತ್ತಿರುವುದರಿಂದ case ಕ್ಲೋಸ್ ಆಗುತ್ತದೆ. ಆದರೆ ಅಶ್ವಿತಾ ಮೇಲೆ ಮಾತ್ರ ಪೊಲೀಸರಿಗೆ ಅನುಮಾನ ಮಾತ್ರ ಹಾಗೆಯೇ ಇದೆ. ಸಜಿತ್ನ ಬಗ್ಗೆ ಆಕೆ ಏನನ್ನು ಮುಚ್ಚಿಡುತ್ತಿದ್ದಾಳೆ ಎಂಬ ಅನುಮಾನ ಇನ್ನೂ ಪೊಲೀಸರನ್ನು ಕಾಡುತ್ತಿದೆ. ಆದರೆ ಈ ಕೇಸ್ನ ವಿಚಾರಣೆ ಸಂದರ್ಭದಲ್ಲಿ ಏನಾಯಿತು ಎಂಬುದಷ್ಟೇ ಇಲ್ಲಿ ಗಮನಿಸಬೇಕಾಗುತ್ತದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು? ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಲೈಕ್ ಅಂಡ್ ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.